ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ. ಇಂದು ರುಚಿ ಸುಂದರ ಸುಮಂದ ಹಸಿತಾಸ್ಯಂ. ಇಂದುವಿನ ಚಂದ್ರನ ಕಾಂತಿಯಿಂದ ಸುಂದರವಾದ ಮಂದವಾದ ಚಂದದ ಹಸಿತ ನಗೆಯ ಹಾಸ್ಯವನ್ನ ಹೊಂದಿರುವವನನ್ನು, ಇಂದುವಿನ ಕಾಂತಿಯಂತೆ ಸುಂದರವಾದ ಸುಮಂದ ಹಸಿತ ತುಂಬ ಚಂದದ ನಗುವಿನಿಂದ ಕೂಡಿದ ಮೋರೆಯವನು ಯಾರು? ನಂದತನಯ. ನಂದ ಅಂದ್ರೆ ನಂದಗೋಪ, ನಂದಗೋಪನ ತನಯನನ್ನು. ದುರಿತ ಸಂದಹನ ದಕ್ಷಂ, ದುರಿತಗಳ ಚೆನ್ನಾಗಿ ದಹನ ಮಾಡಿರುವ, ದುರಿತಗಳನ್ನೆಲ್ಲ 100 ಪಟ್ಟು ಯಾವುದಕ್ಕೂ ಅದು ಮುಂದೆ ಉಳಿದ್ರೆ ಅದು ಮತ್ತೆ ಮತ್ತೆ ಅನರ್ಥಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಸಂದಹನ ಅದು ಎಷ್ಟು ಪ್ರಭಾವಶಾಲಿಯೋ ಅದಕ್ಕಿಂತ ಹೆಚ್ಚು ಪಟ್ಟೆ ಪುಣ್ಯದ ಬಲದಿಂದ, ತನ್ನ ಸಾಮರ್ಥ್ಯದ ಬಲದಿಂದ ಭಗವಂತ ದಹಿಸ್ತಾನೆ. ದಹನ ದಕ್ಷಂ. ಸೇಂದ್ರ ಸುರ ವೃಂದ ಪರಿವಂದಿತ ಪದಾಬ್ಜಂ. ಸೇಂದ್ರ ಇಂದ್ರನಿಂದ ಕೂಡಿದ, ಸುರವೃಂದ ದೇವತೆಗಳ ಗುಂಪು, ಅದರಿಂದ ಪರಿವಂದಿತ, ಎಲ್ಲ ರೀತಿಯಿಂದಲೂ ಪರಿಚಾರಕರಾಗಿ ಭಗವಂತನಿಗೆ ನಿರಂತರ ಸೇವೆಯನ್ನ ಮಾಡುವುದರಿಂದ
Bring your business ಸಾಮರ್ಥ್ಯ ಇದೆ ಅಂತ ನನಗೆ ಗೊತ್ತು ಅಂತ ಹೀಗೆ ಹೇಳಿ ನಾವು ಮುಂದೆ ನಡ್ಕೊಳ್ಬೇಕಾದ
ಪರಿವಂದಿತ ಪದಾಬ್ಜಂ. ಪದಾಬ್ಜ ಅಂತನ್ನುವುದು ಪಾದ ಕಮಲಗಳು. ಪರಿವಂದಿತ ಪದಾಬ್ಜಂ ಸಂಸ್ಮರ ಸದಾಂತರ ಮುಕುಂದ ಮತಿಕಾಂತಂ. ಸಂಸ್ಮರ, ಸಂಸ್ಮರ ಅಂತನ್ನುವುದು ಚೆನ್ನಾಗಿ ನೆನಪಿಸಿಕೋ. ಸದಾ ಅಂತರ, ಯಾವಾಗಲೂ ನಮ್ಮಕ್ಕಿಂತ ಮೇಲೆ ಇರುವ ಭಗವಂತನನ್ನ ಆಂತರ ಅಂತಂದ್ರೆ ಓ ಮನಸ್ಸೇ, ಭಗವಂತನನ್ನ ತಿಳಿಯುವುದಕ್ಕೆ ಯಾವುದಕ್ಕೆ ಸಾಮರ್ಥ್ಯ ಇರುವುದು ಅಂದ್ರೆ ಈಗ ಅರಿವಿನ ದಾರಿಯಲ್ಲಿ ಕೊಂಡೋಗುವುದು ಅಂದ್ರೆ ಮನಸ್ಸು. ಹಾಗಾಗಿ ಓ ಒಳ ಮನಸ್ಸೇ, ಓ ನನ್ನ ಬಗೆಯೇ, ಓ ನನ್ನ ಅಂತಃಕರಣವೇ, ಆಂತರ ಸದಾ ಸಂಸ್ಮರ ಕಿಂ ಮುಕುಂದಮತಿಕಾಂತಂ ಮುಕುಂದಂ ಸಂಸ್ಮರ ಕಥ ಕೀದೃಶಂ ಮುಕುಂದಂ ಅತಿಕಾಂತಂ ಮುಕುಂದಂ ಸಂಸ್ಮರ. ಅತ್ಯಂತ ಕಾಂತಿಯುಕ್ತನಾದ ತೇಜಸ್ಸಿನಿಂದ ಕೂಡಿರುವ ಮುಕುಂದದಾತೀತಿ ಮುಕುಂದಃ, ಬಿಡುಗಡೆಯ ದಾರಿಯನ್ನ ತೋರುವ ಭಗವಂತನನ್ನು ಸಂಸ್ಮರ ಅಂತ ಆ ಶಬ್ದದ ಅರ್ಥ. ಲೋಕೋತ್ತರನಾದ ಸುಂದರ, ಅತಿಕಾಂತ ಅಂದ್ರೆ ಲೋಕದ ಕಾಂತಿಯನ್ನ ಮೀರಿದವ. ಒಂದು ಅತಿಕಾಂತ ಅಂದ್ರೆ ಹೆಚ್ಚಿನ ಕಾಂತ ಅಂತ, ಇನ್ನೊಂದು ಕಾಂತವನ್ನ ಮೀರಿದು ಲೋಕದಲ್ಲಿ ನಾವೇನ್ ತೇಜಸ್ ನೋಡಿದ್ದೇವೆ ಅದನ್ನು ಮೀರಿದ ತೇಜಸ್ಸಿನ ಸ್ವರೂಪ ಭಗವಂತನದ್ದು. ಕಣ್ಣಿಗೆ ಈಗ ನಾವು ಲೋಕದಲ್ಲಿ ಕಾಣುವ ಕಾಂತಿ ಏನಿದೆ ಆ ಕಾಂತಿಯು ಕೂಡ ಭೌತಿಕವಾದ ಕಾಂತಿ. ಆ ಭೌತಿಕವಾದ ಕಾಂತಿಗಿಂತಲೂ ಮೀರಿದ ಕಾಂತ ಶಕ್ತಿ ಭಗವಂತನದ್ದಾದ್ರಿಂದ ಅತಿಕಾಂತಂ ಅನ್ನುವ ಶಬ್ದದಿಂದ ಭಗವಂತನನ್ನ ಪರಿಚಯಿಸಿದ್ರು. ಹಾಗಾಗಿ ಚಂದಿರನ ರೀತಿ ಅತ್ಯಂತ ಸುಂದರವಾದ ಮಂದಹಾಸದಿಂದ ಕೂಡಿದ ಮೋರೆಯವನನ್ನು, ನಂದಗೋಪನ ಮಗನನ್ನು, ದುರಿತಗಳನ್ನ ಸಂಹರಿಸುವ, ಚೆನ್ನಾಗಿ ತೊಳೆದು ಪರಿಶುಭ್ರಗೊಳಿಸುವ, ಇಂದ್ರಾದಿ ದೇವತೆಗಳಿಂದ ನಿರಂತರ ನಮಸ್ಕರಿಸಲ್ಪಡುವ ಪಾದಗಳುಳ್ಳ, ಬಿಡುಗಡೆಯ ದಾರಿಯನ್ನ ತೋರುವ ಲೋಕೋತ್ತರವಾದ ಸೌಂದರ್ಯವನ್ನ ಬರೀ ಸ್ಮರ ಅಲ್ಲ, ಸಂಸ್ಮರ, ಚೆನ್ನಾಗಿ ಸ್ಮರಿಸು ಅಂತ ಒಟ್ಟು ಎಷ್ಟು ಭಾವುಕವಾಗಿ ಆ ಪದವನ್ನ ಜೋಡಿಸಿ ಇಲ್ಲಿ ಸ್ತೋತ್ರ ಮಾಡಿದ್ದಾರೆ ಅನ್ನೋದು ಇದರ ಸೌಂದರ್ಯ. ಮಂದಾರ ಮರಂದ ಚಂಪುವಿನಲ್ಲಿ ಇದರ ಛಂದಸ್ಸಿನ ಹೆಸರನ್ನು ಹೇಳಿದ್ದಾರೆ, ಇಂದುವದನಾವೃತ್ತ ಅಂತ. ಇಂದು ಇದಕ್ಕೆ ಮುಕುಂದ ಸ್ತೋತ್ರ ಅಂತ ಹೆಸರು. ಇದನ್ನು ಕೂಡ ಕಲ್ಯಾಣಿ ದೇವಿನೇ ಬರ್ದದ್ದು ಅಂತ ಪ್ರಸಿದ್ಧಿ ಇರುವುದು. ಭಗವಂತನ ನಿಜವಾಗಿಯೂ ಕೂಡ ನಮ್ಮ ಕಣ್ಣ ಮುಂದೆ ಬಂದು ನಿಂತಿದ್ದಾನೆ ಅನ್ನುವಷ್ಟು ಮನಸ್ಸಿಗೆ ಭಾವವನ್ನ ತುಂಬುವ ಸಾಲುಗಳು ಈ ಪದ್ಯದಲ್ಲಿ ನಮಗೆ ನೋಡ್ಲಿಕ್ಕೆ ಸಿರುವಂತದ್ದು. ಮುಂದಿದ್ದು ಇನ್ನು ಚೆನ್ನಾಗಿದೆ. ಪಾದಪತಿತಾಪದಪನೋದನ ವಿನೋದಂ ಪಾದ ಪರಿಪಾತಿತ ಸುಪಾಪ ಶಕಟಾರಿಂ ಪಾದಯುಗ ಪಾಟಲಿತ ಪಾವಿತ ವನಾಂತಂ ಸಂಸ್ಮರ ಸದಾಂತರ ಮುಕುಂದಮತಿಕಾಂತಂ. ಅದ್ಭುತ. ಪಾದಪತಿತ ಅಪನೋದನ ವಿನೋದಂ.
ಪಾದಪತಿತ ಕಾಲಿಗೆ ಬಿದ್ದವನ ಪತಿತಾನಾಂ ಆಪತ್ ಕಷ್ಟವನ್ನು ಅಪನೋದನ ಕಳೆಯುವ ಕೆಲಸ ಯಾರಿಗೆ ವಿನೋದವನ್ನುಂಟು ಮಾಡುತ್ತೋ, ಭಕ್ತರ ಕಷ್ಟ ಕಳೆಯುವುದು ಅಂದ್ರೆ ದೇವರಿಗೆ ತುಂಬಾ ಸುಖ, ಅಂದ್ರೆ ಒಂದು ಅನಾಯಾಸವಾಗಿ ಅಂತ ಅರ್ಥ, ಇನ್ನೊಂದು ಅವನಿಗೆ ವಿನೋದ, ತುಂಬಾ ಖುಷಿ ಪಡ್ತಾನೆ ಅವನು ಆ ಕೆಲಸ ಮಾಡುವುದ್ರಿಂದ. ಭಕ್ತರ ಕಣ್ಣೀರು ಒರೆಸುವುದು ಅನ್ನುವುದರಲ್ಲಿ ಇರುವ ಅವನಿಗೆ ಖುಷಿ, ಇನ್ನು ತನಗೆ ಅವನು ಸ್ತೋತ್ರ ಮಾಡಿದ ಅನ್ನುವುದಕ್ಕಿಂತ ಹೆಚ್ಚು ಅವನು ಸಂತೋಷ ಪಡ್ತಾನೆ. ಹಾಗಾಗಿ ಪಾದ ಪತಿತರಾದವರ ಆಪತ್ತುಗಳನ್ನು ಅಪನೋದನಗೊಳಿಸುವುದರಲ್ಲೇ ವಿನೋದವನ್ನ ಕಾಣುವವನು ಅಥವಾ ವಿನೋದ ಅಂದ್ರೆ ವಿನೋದಯತಿ, ಅವರನ್ನ ಖುಷಿ ಪಡಿಸ್ತಾನೆ, ಅಪನೋದನಗೊಳಿಸಿ ಅವರಲ್ಲಿರುವ ಕಷ್ಟಗಳನ್ನ ಕಳೆದು ಅವರನ್ನು ಖುಷಿ ಪಡಿಸ್ತಾನೆ, ಖುಷಿಗೊಳಿಸ್ತಾನೆ. ಆದ್ರಿಂದಾಗಿ ಅವನನ್ನ ಈ ಶಬ್ದದಿಂದ ಕರೆದ್ರು. ಪಾದ ಪರಿಪಾತಿತ ಸುಪಾಪ ಶಕಟಾರಿಂ. ಭಗವಂತನ ಪಾದದ ವಿಶೇಷತೆಯನ್ನು ಹೇಳ್ತಾರೆ. ಪಾಪಿಯಾದ ಶಕಟಾಸುರನನ್ನು ತನ್ನ ಪಾದದ ಪರಿಪಾಟಿತ ಸುಪಾಪ ಶಕಟಾರಿಂ. ಸುಪಾಪ ಅಂದ್ರೆ ಅತ್ಯಂತ ಪಾಪಿಷ್ಠ. ಸುಪಾಪ ಶಕಟಾರಿಂ. ಸುಪಾಪ ಶಕಟಾರಿಂ. ಸುಪಾಪ ಅಂತಂದ್ರೆ ಮಹಾಪಾಪಿಷ್ಠ. ಮಹಾಪಾಪಿಷ್ಠನಾದ ಶಕಟನ ಆರ್ಭಟವನ್ನ ಅವನು ಬಂಡಿಯಿಂದ ಬಂದು ಕೊಂದು ಬಿಡ್ತೇನೆ ಅಂತ ಮಹಾ ಧೈರ್ಯವಂತ ಅನ್ನುವ ಹಾಗೆ ಬಂಡಿಯಲ್ಲಿ ಅಡಗಿ ಬಂದ, ಬಂಡಿ ರೂಪದಿಂದ ಬಂದ ಶಕಟ ಅಸುರನ ಕೊಂದ ಭಗವಂತನ ಪಾದಕ್ಕಿರುವ ತಾಕತ್ತನ್ನ ಹೇಳ್ತಾರೆ. ಪಾದ ಪರಿಪಾಟಿತ. ಇಲ್ಲಿ ಇರುವ ಪಾಠ ಪರಿಪಾತಿತ ಅಂತಿದೆ, ಆಗತ್ತೆ. ಆದ್ರೆ ಪಾಟಿತ ಅಂದ್ರೆ ಸೀಳುವುದು, ಪಾತಿತ ಅಂದ್ರೆ ಬೀಳ್ಸುವುದು. ಪಾದ ಪರಿಪಾಟಿತ ಸುಪಾಪ ಶಕಟಾರಿಂ, ಅಲ್ಲಿ ಟಾ ಬಂದದ್ದು ಚೆನ್ನಾಗಿರುತ್ತೆ. ಹಾಗಾಗಿ ಪಾಠಾಂತರ ಇರಬಹುದು ಅಂತ ಒಂದು ಊಹೆ. ಆಚಾರ್ಯರು, ಗೋವಿಂದಾಚಾರ್ಯರು ಅದಕ್ಕೆ ವ್ಯಾಖ್ಯಾನ ಸಂಸ್ಕೃತದಲ್ಲಿ ಕೊಡುವಾಗ ಪಾದ ಪರಿಪಾಠಿತ ಅಂತ ಪಾಠಿತ ಅಂತ ಇರಬಹುದು. ಅತ್ಯಂತ ಮೆದುವಾದ ಪಾದಗಳಿಂದ ಚಕ್ರದ ಇಡೀ ಬಂಡಿಯ ರೂಪದಲ್ಲಿ ತನ್ನ ಮೇಲೆ ಸುತ್ತು ಹಾಕಿ ಬಂದದ್ರಿಂದ, ಕೊಲ್ಲುವ ಪ್ರಯತ್ನ ಮಾಡಿದ್ರಿಂದ ಅವನನ್ನ ಪಾಟಲಿತ, ಸಾರಿ ಪಾಟಿತ, ಪಾಟಿತ ಅಂದ್ರೆ ಸೀಳುವುದು, ಪಾದ ಪರಿಪಾಟಿತ ಸುಪಾಪ ಶಕಟಾರಿಂ ಪಾದಯುಗ ಪಾಟಲಿತ ಪಾವಿತ ವನಾಂತಂ. ವನ ಅಂದ್ರೆ ವೃಂದಾವನ, ವನಾಂತಂ ಆ ವನವನ್ನ ಪೂರ್ತಿ, ವೃಂದಾವನವನ್ನ ಪೂರ್ತಿ ತನ್ನ ಪಾದ ಯುಗ ಅಂದ್ರೆ ಜೋಡಿ, ತನ್ನೆರಡು ಪಾದಗಳಿಂದ ಪಾಟಲದ ಹಾಗೆ ಕೆಂಪು ಬಣ್ಣ, ಪಾಟಲ ವರ್ಣ ಅಂತ ಕರೀತಾರೆ. ಪಾಟಲಿತ ಅಂದ್ರೆ ತನ್ನ ನಸೆಗೆಂಪಾದ ಪಾದಗಳೆರಡರಿಂದ ಇಡೀ ವೃಂದಾವನದ ತಾಣವನ್ನ ಪಾವಿತ್ರ್ಯಗೊಳಿಸಿದವನನ್ನು, ಪಾವಿತ್ರ್ಯವನ್ನ ಉಂಟು ಮಾಡಿದವನನ್ನು ಸಂಸ್ಮರ ಸದಾಂತರ ಮುಕುಂದ ಮತಿಕಾಂತಂ. ಕಾಲಿಗೆರದ ಎರಗಿದವರ ಪಾಪವನ್ನ ಕಳೆವ ಪಾದಗಳುಳ್ಳವನನ್ನು, ಪಾಪಿಯಾದ ಶಕಟಾಸುರ ದಾಳಿ ಮಾಡಿದಾಗ ತನ್ನ ಪುಟ್ಟ ಪಾದಗಳಿಂದಲೇ ಅವನನ್ನ ಆಕಾಶಕ್ಕೆ ಎರಗಿಸಿದವನನ್ನು, ಕಿತ್ತೆಸೆದವನನ್ನು, ಪಾದಗಳಿಂದಲೇ ಕಿತ್ತೆಸೆದವನನ್ನು, ಅವರ ಪಾಪ ಹೋಗಿದ್ದು ಪಾದಕ್ಕೆ ಬಿದ್ದದ್ರಿಂದಲೇ, ದುಷ್ಟರು ನಷ್ಟವಾದದ್ದು ಕೂಡ ಭಗವಂತನ ಪಾದದಿಂದಲೇನೆ. ಇನ್ನು ತನ್ನ ಸ್ವತಃ ಪಾದಗಳಿಂದ, ಅತ್ಯಂತ ಸುಂದರವಾದ ನಸೆಗೆಂಪಾದ ಪಾದಗಳಿಂದ ವೃಂದಾವನದ ತುಂಬೆಲ್ಲ ಆತ ಓಡಾಡಿದ್ರಿಂದ ಇಡೀ ವನ ಪವಿತ್ರಗೊಂಡಿತು. ಅಂತಹ ಪಾದಗಳುಳ್ಳ ಪರಮಾತ್ಮನನ್ನು ಸದಾ ಸಂಸ್ಮರ, ಓ ಬಗೆಯೇ ಸದಾ ಚಿಂತಿಸು. ಭಗವಂತನ ಪಾದ ಆಪತ್ತುಗಳಿಗೆ ಹೆದರಿ ಪಾದಕ್ಕೆರಗಿದವರನ್ನು ಆ ಆಪತ್ತಿನಿಂದ ದೂರ ಮಾಡಿ ಸಂತೋಷ ಪಡಿಸ್ತಾನೆ. ಶಕಟನೇ ಮೊದಲಾದ ದುರುಳರು ಅವನನ್ನ ನಿಗ್ರಹಿಸಬೇಕು ಅಂತ ಬಂದಾಗ ತನ್ನ ಪಾದದಿಂದಲೇನೆ ಅವರನ್ನ ಡಿಸ್ಮ್ಯಾಂಟಲ್ ಮಾಡಿ ಲಗಾಡಿ ತೆಗೆಯುವುದು ಅಂತ ಹೇಳ್ತಾರೆ. ಲಗಾಡಿ ತೆಗೆದ ಕೊನೆಗೆ ಗಾಡಿಯನ್ನೇ ಪುಡಿಗಟ್ಟಿದ ಪಾದ ಅತ್ಯಂತ ಮೃದುವಾದ ನಸೆಗೆಂಪಾದ ಬಣ್ಣದಿಂದ ಕೂಡಿದ್ದು, ಅದು ಇಡೀ ವೃಂದಾವನಕ್ಕೆ ಇನ್ನಷ್ಟು ಪವಿತ್ರ ಭಾವವನ್ನ ತುಂಬಿತು. ನಾವು ಇವತ್ತು ವೃಂದಾವನದ ಸುತ್ತ ಓಡಾಡುವಾಗ ನೆನಪಾಗಬೇಕಾದ ಸಾಲು, ವೃಂದಾವನದಲ್ಲಿ ಕೃಷ್ಣ ಹೆಜ್ಜೆ ಇಟ್ಟಿದ್ದಾನೆ. ಇಟ್ಟ ಹೆಜ್ಜೆಯ ಖುಷಿ ನಮಗೆ ನಿರಂತರ ಈವಾಗ್ಲೂ ಅನುಭವಕ್ಕೆ ಬರುತ್ತಲ್ಲಿ. ಈಗಲೂ ಕೂಡ ಆ ಪ್ರೆಸೆನ್ಸ್, ಕೃಷ್ಣನ ಪಾದದ ಧೂಳಿಯ ಪ್ರೆಸೆನ್ಸ್ ಅನುಭವಕ್ಕೆ ಬರುತ್ತೆ. ಅಷ್ಟು ಒಂದು ಸ್ಯಾಂಟಿಟಿ ಅಂತ ಅನ್ನೋದು ಇವತ್ತಿಗೂ ಗೊತ್ತಾಗುತ್ತೆ. ಅಂತಹ ಪಾದ ಅವನದ್ದು. ಅವತ್ತು ಅವನು ತುಳಿದ ಪಾದದ ಭಾವ ಅಲ್ಲಿ ಏನೇನೇನೇನೋ ವ್ಯವಸ್ಥೆಗಳು ನಮಗೆ ಮೇಲ್ನೋಟಕ್ಕೆ ಕಾಣ್ತಾವೆ. ಎಲ್ಲ ದೃಷ್ಟಿಯಿಂದಲೂ, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ನೂರಾರು ತರದ ಪ್ರಾಬ್ಲಮ್ಸ್ ಇವೆ. ಇಷ್ಟರ ಮಧ್ಯದಲ್ಲೂ ಮಥುರಾ ವೃಂದಾವನದಲ್ಲಿ ಓಡಾಡಿ ಬಂದ್ರೆ, ಇಲ್ಲ ಕೃಷ್ಣ ಇಲ್ಲೇ ಇದ್ದ, ಇಲ್ಲೇ ನಮ್ಮನ್ನ ನೋಡ್ತಾ ಇದ್ದಾನೆ, ನಮ್ಮ ಮಧ್ಯದಲ್ಲೇ ಎಲ್ಲೋ ಓಡಾಡ್ತಿರ್ತಾನೆ ಅಂತ ಅನ್ನುವ ಒಂದು ಸುಂದರವಾದ ಭಾವವನ್ನ, ಭಾವೋಪಶಮನ, ಬೇಡವಾದ ಭಾವನೆಗಳನ್ನು ಉಪಶಮನಗೊಳಿಸಿ ಒಳಿತಿನ ಭಾವದ ಕಡೆಗೆ ಮನಸ್ಸನ್ನ ಸೆಳೆಯುವ ಒಂದು ಅನುಭವ ಸಾಧಕರಿಗೆ ಆಗಿಯೇ ಆಗುತ್ತೆ. ಅಂತಹ ಪಾದಗಳಿಂದ ಕೂಡಿದ ಭಗವಂತನನ್ನು ಯಾವಾಗಲೂ ನಿನ್ನ ಪುಟ್ಟ ಹೃದಯದಲ್ಲಿ ನೆಲೆಗೊಳಿಸಿ ಅವನ ನೆನಪಿನಲ್ಲಿ ಕಾಲವನ್ನ ಕಳಿ, ಸಂಸ್ಮರ ಸದಾ ನೆನೆ ಅಂತ ಈ ಪದ್ಯದ ನಿರೂಪಣೆ ಬಂತು. ಮತ್ತೆ ಮುಂದಿನ ಪದ್ಯಾನುಸಂಧಾನವನ್ನ ನಾಳೆ ನೋಡೋಣ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.